ಹಾಯ್ ಹಲೋ ಫ್ರೆಂಡ್ಸ್, ನಿನ್ನೆ V A O ಏನು ಕಡ್ಡಾಯ ಕನ್ನಡ ಪೇಪರ್ ನಡೆದಿತ್ತು, ಇವತ್ತು ಕೀ ANSWER ಬಿಟ್ಟಿದ್ದಾರೆ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನಾನು ನಿನ್ನೆ ಕೀ ANSWER ಬಿಟ್ಟಿದ್ದೆ, ಅದರಲ್ಲಿ ಒಂದು ಮೂರರಿಂದ ನಾಲ್ಕು ತಪ್ಪಾಗಿದೆ, ಇನ್ನೆಲ್ಲ ಕರೆಕ್ಟಾಗಿದೆ, ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಕರೆಕ್ಟಾಗಿದೆ. ಅದರಲ್ಲಿ ಆಕ್ಷೇಪಣೆ ಸಲ್ಲಿಸೋಕ್ಕೆ ಬಿಟ್ಟಿದ್ದಾರೆ. ಅದರಲ್ಲಿ ಎ ಟು ಪೇಪರಲ್ಲಿ ಕ್ವಶನ್ ನಂಬರ್ ಹೇಳ್ತೀನಿ, ಫಾರ್ಟಿ ನೈನ್, ಮನೆಯ ತನಕ. ಮನೆಯ ತನಕ ಅಂತ ಇರೋದು ಸಾಮಾನ್ಯ ಅವ್ಯಯ ಅಂತ ಕೊಟ್ಟಿದ್ದಾರೆ. ಅದು ಆನ್ಸರು ತದ್ದಿತಾಂತ ಅವ್ಯಯ ಆಗಬೇಕು. ಆಕ್ಷೇಪಣೆ ಸಲ್ಲಿಸೋರು ಅದೊಂದು ಕ್ವಶನ್ನು. ನಲವತ್ತೊಂಬತ್ತು ಮನೆಯ ತನಕ ಎನ್ನುವುದು ಆಪ್ಷನ್ ಟೂ ಕೊಟ್ಟಿದ್ದಾರೆ, ಆಪ್ಷನ್ ತ್ರೀ ಆಗಬೇಕು. ಹಾಗೆ ಇನ್ನೊಂದು ಕ್ವಶನ್ನು ಇನ್ನೊಂದು ಕ್ವಶನ್ ಹೇಳ್ತೀನಿ ನಿಮಗೆ. ನಿನ್ನೆ ನಾನು ಕೀ ಆನ್ಸರಲ್ಲೂ ಹೇಳಿದ್ದೆ. ಕ್ವಶನ್ ನಂಬರ್ ನೈಂಟಿ ಟೂ, ಆರ್ಧ ಪದದ ವಿರುದ್ಧ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಣಗಿದ, ಶುಷ್ಕ ಎರಡರಲ್ಲೂ ಒಂದು ಕೊಡಬೇಕು ಅಂತ ನಾನು ಹೇಳಿದ್ದೆ. ಅದರಲ್ಲಿ ಶುಷ್ಕ ಕೊಟ್ಟಿದ್ದಾರೆ. ಶುಷ್ಕ ಅಂದರೂ ಒಂದೇ, ಒಣಗಿದ ಅಂತ ಅಂದ್ರೂ ಒಂದೇ. ದಯವಿಟ್ಟು ಆಕ್ಷೇಪಣೆ ಸಲ್ಲಿಸಿದ್ದಾರೆ ಇವೆರಡು ಕ್ವಶನ್ಗೆ ಆಕ್ಷೇಪಣೆ ಸಲ್ಲಿಸಿ. ಬೇರೆ ಇನ್ಯಾವುದೇ ಅದು ಇದ್ದರೆ ದಯವಿಟ್ಟು ನೀವು ಆಕ್ಷೇಪಣೆ ಸಲ್ಲಿಸ್ಬೋದು. ಆಲ್ಮೋಸ್ಟು ಕೀ ANSWER ಸರಿ ಇದೆ, ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. Thank you.